ಎಲ್ರಿಗೂ ನಮಸ್ಕಾರ. ನಾವಿವತ್ತು ಮಳೆಗಾಲದಲ್ಲಿ ಯಾವ ರೀತಿಯ ಆಹಾರ ಸೇವನೆಯನ್ನು ಮಾಡಬೇಕು ಅನ್ನೋದನ್ನ ತಿಳ್ಕೊಳ್ಳೋಣ. ಮಳೆಗಾಲ ಸಾಮಾನ್ಯವಾಗಿ ಜೂನ್ ತಿಂಗಳಿನಿಂದ, ಭಾರತ ದೇಶದಲ್ಲಿ ಜೂನ್ ತಿಂಗಳಿನಿಂದ ಸೆಪ್ಟೆಂಬರ್ ತಿಂಗಳವರೆಗೂ ಇರುತ್ತೆ. ಕೆಲವು ಬಾರಿ ಅಕ್ಟೋಬರ್ ಮತ್ತು ನವೆಂಬರ್ ತಿಂಗಳುಗಳಲ್ಲೂ ಕೂಡ ಮುಂದುವರಿಯೋ ಸಾಧ್ಯತೆಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಸೊ ಈ ಮಳೆಗಾಲದಲ್ಲಿ ನಾವು ಯಾವ್ಯಾವ ರೀತಿಯ ರೋಗಗಳನ್ನು ನೋಡ್ತಾ ಹೋಗ್ತೀವಿ ಅಂದರೆ ಇನ್ಫೆಕ್ಷನ್ಸ್ಗಳನ್ನು ನೋಡ್ತಾ ಹೋಗ್ತೀವಿ, ಮತ್ತು ಡೈಜೆಸ್ಟಿವ್ ಇಶ್ಯೂಸ್ ಅಂದರೆ ಜೀರ್ಣ ಸಮಸ್ಯೆಗಳನ್ನು ನೋಡ್ತೀವಿ ಅಥವಾ ಅಲರ್ಜಿಗಳನ್ನು ನೋಡ್ತಾ ಹೋಗ್ತೀವಿ. ಸೊ ಈ ರೀತಿ ಹಲವಾರು ತೊಂದರೆಗಳು ಯಾಕೆ ಬರುತ್ತೆ ಅಂದರೆ ಕಲುಷಿತ ನೀರಾಗಿರ್ಬೋದು. ಸೊ ನಾವು ಕುಡಿಯೋ ನೀರಿನ ಜೊತೆಗೆ ಕಲುಷಿತ ನೀರು ಮಿಕ್ಸ್ ಆಗೋದ್ರಿಂದ ಈ ರೀತಿಯ ರೋಗಗಳನ್ನು ನಾವು ನೋಡ್ತಾ ಹೋಗ್ತೀವಿ. ಮತ್ತು ಇನ್ನು ಏರ್ಬಾರ್ನ್ ಡಿಸೀಸಸ್, ಗಾಳಿಯಿಂದ ಹೊರಹೊಮ್ಮೋದು ಅಂದರೆ ಶೀತ ಕೆಮ್ಮು ಕೂಡ, ಒಬ್ ನಾವು ಒಬ್ಬರ ಪಕ್ಕದಲ್ಲಿ ಇನ್ನೊಬ್ಬರು ಇದ್ದಾಗ ಶೀತ ಕೆಮ್ಮು ಕೂಡ ಆದಷ್ಟು ಬೇಗ ಬರುತ್ತೆ. ಯಾಕಂದರೆ ಇನ್ಫೆ ಒಬ್ಬರು ಇನ್ಫೆಕ್ಟೆಡ್ ಆಗಿರ್ತಾರೆ, ಸೊ ಅದರಿಂದ ಇನ್ನೊಬ್ಬರಿಗೆ ಮತ್ತೆ ಹರಡುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಈ ರೀತಿ ಒಬ್ಬರಿಂದ ಒಬ್ಬರಿಗೆ ಹರಡುವ ಸಾಧ್ಯತೆ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಕೆಮ್ಮು ಮತ್ತು ಶೀತ ಅಂತ ಏನು ಕರಿತೀವಿ, ಈ ಸಮಸ್ಯೆಯನ್ನು ಹೇಗೆ ಕಮ್ಮಿ ಮಾಡ್ಕೊಳ್ಳೋದು? ಸೊ ಇದನ್ನು ನಾವು ಆದಷ್ಟು ಬಿಸಿ ನೀರನ್ನು ಕುಡಿಯೋದ್ರಿಂದ ಮತ್ತು ಹರ್ಬಲ್ ಟೀ ಅಥವಾ ಕಷಾಯಗಳನ್ನು ಮಾಡಿ ಕುಡಿಯೋದ್ರಿಂದ ನಾವು ಇದನ್ನು ಕಡಿಮೆ ಮಾಡ್ಕೊಳ್ಬೋದು. ಮತ್ತು ಈ ರೀತಿ ನೀರನ್ನು ಕುಡಿಯೋದ್ರಿಂದ ನಾವು ಹಲವಾರು ಇನ್ಫೆಕ್ಷನ್ಸ್ಗಳನ್ನ ನೋಡ್ತಾ ಹೋಗ್ತೀವಿ. ಆಮಶಂಕೆ ಆಗುವಂಥದ್ದು ಅಥವಾ ಡಿಸೆಂಟ್ರಿ ಅಂತ ಏನು ಹೇಳ್ತೀವಿ ಅದು, ಅಥವಾ ಕಾಲೆರಾ, ಈ ರೀತಿ ನೀರಿನಿಂದ ಉತ್ಪತ್ತಿ ಆಗುವಂಥ ಹಲವಾರು ಸಮಸ್ಯೆಗಳನ್ನು ನೋಡ್ತಾ ಹೋಗ್ತೀವಿ. ಸೊ ಹೀಗೆ ಹೀಗಾಗೋದ್ರಿಂದ ಇನ್ಫೆಕ್ಷನ್ ಆಗುತ್ತೆ. ಇನ್ಫೆಕ್ಷನ್ ಆದ ನಂತರ ಫುಡ್ ಪಾಯ್ಸನಿಂಗ್ ಕೂಡ ಒಂದು ನೀರನ್ನು ಕುಡಿಯೋದ್ರಿಂದನೇ ಆಗುತ್ತೆ. ಸೊ ಕಂಟಾಮಿನೇಟೆಡ್ ಫುಡ್ ಅಥವಾ ಕಂಟಾಮಿನೇಟೆಡ್ ವಾಟರ್ನ ಸೇವನೆ ಮಾಡೋದ್ರಿಂದ ಈ ರೀತಿ ಸಮಸ್ಯೆ ಆಗುತ್ತೆ. ಸೊ ಈ ಈ ಇನ್ಫೆಕ್ಷನ್ ಆದಾಗ ಬಾಡಿಯಲ್ಲಿ ಆಟೋಮೆಟಿಕ್ ಆಗಿ ಜ್ವರವನ್ನು ಕಾಣಿಸುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ಏನಾಗುತ್ತೆ, ದೇಹ ರೋಗ ನಿರೋಧಕ ಶಕ್ತಿಯನ್ನು ಕಡಿಮೆ ಮಾಡ್ಕೊಂಡಿರುತ್ತೆ. ಯಾಕಂದರೆ ಇನ್ಫೆಕ್ಷನ್ಗೆ ಹೋರಾಡಿ ತಾನು ಸೋತಾಗ ಮತ್ತೆ ಇನ್ಫೆಕ್ಷನ್ಸ್ಗಳು ಜಾಸ್ತಿ ಆಗೋದು. ಸೊ ನಾವು ಏನು ಮಾಡಬೇಕು ಅಂದರೆ ಇನ್ಫೆಕ್ಷನ್ನ ತಡೆಗಟ್ಟೋಕ್ಕೆ ಮತ್ತು ಇಮ್ಯುನಿಟಿಯನ್ನು ಜಾಸ್ತಿ ಮಾಡುವಂಥ ಫುಡ್ಗಳನ್ನು ತಗೊಳ್ಬೇಕಾಗತ್ತೆ. ಸೊ ಇದಲ್ಲದೆ ಇನ್ನು ಅಲರ್ಜಿಗಳು, ಅಲರ್ಜಿ ಒಂದು ಕೋಲ್ಡ್ ಸೀಸನ್ ಆಗಿರ್ಬೋದು, ಶೀತದ ವಾತಾವರಣ ಇರೋದ್ರಿಂದ ಅಲರ್ಜಿಗಳು ಜಾಸ್ತಿ ಆಗುತ್ತೆ. ಸೊ ಕೆಮ್ಮು ಮತ್ತು ಕಫ ಅಥವಾ ಏನು ಶೀತ ಅಂತ ಇದ್ದಾಗ ನಾವು ಹೆಚ್ಚಾಗಿ ಹರ್ಬಲ್ ಟೀ, ಹರ್ಬಲ್ ಟೀಯಲ್ಲಿ ನಾವು ಯಾವುದನ್ನೆಲ್ಲ ಬಳಸ್ಬೋದು ಅಂತಂದರೆ ಅರಿಶಿನ ಪುಡಿ ಅಥವಾ ಶುಂಠಿ, ಬೆಳ್ಳುಳ್ಳಿ ಮತ್ತು ಕಾಳು ಮೆಣಸು, ಇದನ್ನು ಬಳಸೋದ್ರಿಂದ ನಾವು ರೋಗ ನಿರೋಧಕ ಶಕ್ತಿಯನ್ನು ಕೂಡ ಹೆಚ್ಚಿಸ್ಬೋದು ಮತ್ತು ದೇಹದಲ್ಲಿನ ಉಷ್ಣತೆಯನ್ನು ಜಾಸ್ತಿ ಮಾಡಿದಾಗ ಶೀತದ ಅಂಶ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ಈ ರೀತಿ ಮಾಡೋದ್ರಿಂದ ನಾವು ಶೀತ, ಕೆಮ್ಮು ಮತ್ತು ರನ್ನಿಂಗ್ ನೋಸ್ ಈ ರೀತಿಯ ಸಮಸ್ಯೆಗಳನ್ನು ನಾವು ಕಡಿಮೆ ಮಾಡ್ತಾ ಬರ್ಬೋದು. ಸೊ ಇದಲ್ಲದೆ ಇನ್ನು ಕಾಲರಾ ಮತ್ತು ಡಿಸೆಂಟ್ರಿ ಈ ರೀತಿ ಸಮಸ್ಯೆ ಬ ಬರೋದನ್ನು ತಡೆ ಹೇಗೆ ತಡೆಗಟ್ಟೋದು ಅಂದರೆ ಮುಖ್ಯವಾಗಿ ಮಳೆಗಾಲದಲ್ಲಿ ನಾವು ನೀರನ್ನು ಕಾಯಿಸಿ ಆರಿಸಿ ಕುಡಿಯೋದು ತುಂಬಾ ಮುಖ್ಯ ಆಗುತ್ತೆ. ಯಾಕಂದರೆ ಕಂಟಾಮಿನೇಟೆಡ್ ವಾಟರು ನಾವು ಕಾಯಿಸಿದಾಗ ಏನಾಗುತ್ತೆ, ಅದರಲ್ಲಿರುವಂತಹ ಸೂಕ್ಷ್ಮ ಜೀವಿಗಳು ಅಂದರೆ ಕೆಟ್ಟ ಸೂಕ್ಷ್ಮ ಜೀವಿಗಳು, ಬ್ಯಾಕ್ಟೀರಿಯಾಸ್ ಅಥವಾ ಏನು ಜೀವಕೋಶಗಳಿರುತ್ತೆ, ಅದನ್ನು ನಾವು ನಶಿಸ್ಬೋದು. ಸೊ ಇದರಿಂದ ನಾವು ಆ ಕಾಯಿಸಿ ಆರಿಸಿದ ನೀರನ್ನು ಕುಡಿಯೋದ್ರಿಂದ ಇದನ್ನು ತಡೆಗಟ್ಬೋದು. ಬಂದ ನಂತರ ಏನಪ್ಪ ಮಾಡಬೇಕು ಅಂತಂದರೆ ಹೈಡ್ರೇಟೆಡ್ ಆಗಿರೋದು ತುಂಬ ಮುಖ್ಯ. ಅಂದರೆ ಈ ರೀತಿ ಎಲ್ಲ ಡಿಸೆಂಟ್ರಿಗಳಾಗೋದು, ಬೇದಿಯ ಸಮಸ್ಯೆ ಆಗೋದ್ರಿಂದ ಸುಸ್ತಾಗೋದು ಸಾಮಾನ್ಯವಾಗಿರುತ್ತೆ. ಸೊ ಈ ರೀತಿ ಆದಾಗ ನಾವು ಸೂಪ್ಗಳನ್ನು ತಗೊಳ್ಳುವಂಥದ್ದು ಅಥವಾ ಜ್ಯೂಸ್ಗಳನ್ನು ತಗೊಳ್ಳುವಂಥದ್ದು. ಜ್ಯೂಸ್ ಯಾವ ರೀತಿಯ ಜ್ಯೂಸ್ ತಗೊಳ್ಬೇಕು? ಎಲ್ಲ ಹಣ್ಣಿನ ಜ್ಯೂಸ್ಗಳು ಸೂಟೇಬಲ್ ಅಲ್ಲ. ಇಲ್ಲಿ ನಾವು ವಿಟಮಿನ್ ಸಿ ರಿಚ್ ಇರುವಂಥ ಹಣ್ಣಿನ ಜ್ಯೂಸ್ಗಳನ್ನು ತಗೊಳ್ಳುವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ಯಾವುದಪ್ಪ ಅದೆಲ್ಲ ಅಂತಂದರೆ ಮೂಸಂಬಿ ಆಗಿರ್ಬೋದು, ಆಮ್ಲ ಅಥವಾ ಕಿತ್ತಳೆ ಹಣ್ಣು, ಈ ರೀತಿ ಹಣ್ಣುಗಳನ್ನು ನಾವು ಜಾಸ್ತಿ ಬಳಸಬೇಕಾಗುತ್ತೆ. ಇದು ಬರೀ ವಿಟಮಿನ್ ಸಿ ಒಂದು ಈ ರೀತಿ ಹೆಲ್ಪ್ ಮಾಡೋದಲ್ದಲೆ ರೋಗ ನಿರೋಧಕ ಶಕ್ತಿಯನ್ನು ಒಂದು ಹೆಚ್ಚಿಸುತ್ತೆ, ಅದಲ್ಲದೆ ಇನ್ಫೆಕ್ಷನ್ನ ಕಂಟ್ರೋಲ್ ಮಾಡೋಕ್ಕೆ ಸಹಾಯವನ್ನು ಮಾಡುತ್ತೆ. ಸೊ ಇಮ್ಯುನಿಟಿ ಬೂಸ್ಟ್ ಮಾಡಲಿಕ್ಕೆ ಸಹಾಯವನ್ನು ಮಾಡುತ್ತೆ. ಸೊ ಇನ್ನು ಜ್ವರ ಇದ್ದಾಗ ಯಾವ ರೀತಿಯ ಆಹಾರ ಸೇವನೆಯನ್ನು ಮಾಡಬೇಕು? ಜ್ವರ ಇದ್ದಾಗ ಸಾಮಾನ್ಯವಾಗಿ ಕೆಲವ್ರಿಗೆ ಚಳಿಯೂ ಕೂಡ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ಬಿಸಿ ಬಿಸಿಯ ಆಹಾರ ಪದಾರ್ಥವನ್ನು ತಗೊಳ್ಬೇಕು. ಹೆಚ್ಚಾಗಿ ನಾವು ಜ್ವರ ಬಂದಾಗ ಸಾಲಿಡ್ ಅಂಶ ಅಂದರೆ ಘನ ರೂಪದಲ್ಲಿರುವಂಥ ಆಹಾರ ಸೇವನೆಯನ್ನು ಮಾಡಬಾರ್ದು ಅಂತ ಹೇಳ್ತೀವಿ. ಯಾಕಂದರೆ ಜೀರ್ಣಕ್ಕೆ ಶಕ್ತಿ ಜಾಸ್ತಿ ವ್ಯಯ ಆಗೋದ್ರಿಂದ ಇನ್ನಷ್ಟು ಸುಸ್ತಾಗ್ತಾರೆ, ಇನ್ನಷ್ಟು ಆಯಾಸಗೊಳ್ತಾರೆ ಅಂತ ಹೇಳ್ಬಿಟ್ಟು ನಾವು ಸೆಮಿ ಸಾಲಿಡ್ ಅಥವಾ ಲಿಕ್ವಿಡ್ ಡಯಟ್ನ ಜಾಸ್ತಿ ಹೇಳ್ತೀವಿ. ಸೊ ಹಣ್ಣುಗಳನ್ನು ತಿನ್ನುವಂಥದ್ದು ಅಥವಾ ಹಣ್ಣಿನ ಜ್ಯೂಸ್ಗಳನ್ನು ಕುಡಿಯುವಂಥದ್ದು ಅಥವಾ ಗಂಜಿಯನ್ನು ಕುಡಿಯುವಂಥದ್ದು. ಸೊ ಈ ರೀತಿ ಮಾಡೋದ್ರಿಂದ ಜ್ವರವನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಬೋದು. ಕೆಲವ್ರಿಗೆ ಆಹಾರ ಸೇವನೆಯನ್ನೇ ಮಾಡಲಿಕ್ಕಾಗಲ್ಲ, ಅಂದರೆ ಅಜೀರ್ಣ ಸಮಸ್ಯೆ ಉಂಟಾಗಿರುತ್ತೆ, ಆಹಾರದ ಮೇಲೆ ನಿರ್ಲಕ್ಷ್ಯತನ ಬಂದ್ಬಿಟ್ಟಿರುತ್ತೆ. ಸೊ ಈ ರೀತಿ ಎಲ್ಲ ಆಗಿರೋದ್ರಿಂದ ಈ ಲಿಕ್ವಿಡ್ಗಳನ್ನು ಸೇವನೆ ಮಾಡಲಿಕ್ಕೂ ಸ್ವಲ್ಪ ಸಹಾಯ ಆಗುತ್ತೆ. ಅಂದರೆ ದೇಹಕ್ಕೆ ಬೇಕಾದಂತಹ ಆಹಾರವನ್ನು ನಾವು ನೀಡ್ಬೋದು. ಅಂದರೆ ಈಸಿಯಾಗಿ ಅವರು ಡೈಜೆಷನ್ ಮಾಡ್ಕೊಳ್ಳೋಕ್ಕೂ ಆಗುತ್ತೆ, ಕೆ ಆಹಾರ ಸೇವನೆಗೂ ಅವ್ರಿಗೆ ಸುಲಭ ಆಗುತ್ತೆ. ಸೊ ಸಾಲಿಡ್ ಫುಡ್ಗಳನ್ನು ಅವರು ಚೀವ್ ಮಾಡಬೇಕು ಅಂತಂದರೆ ಕಷ್ಟ ಆಗುತ್ತೆ. ಕೆಲವ್ರಿಗೆ ಟೇಸ್ಟ್ ಕೂಡ ಹೊರಟೋಗಿರುತ್ತೆ. ಸೊ ಟೇಸ್ಟ್ ಕೂಡ ಹೋಗಿರೋದ್ರಿಂದ ಘನ ರೂಪದ ಆಹಾರವನ್ನು ಅವರು ಸೇವಿಸಲಿಕ್ಕೆ ಆಗಲ್ಲ. ಸೊ ಈ ರೀತಿ ಮಾಡೋದ್ರಿಂದ ನಾವು ಜ್ವರವನ್ನು ಕಡಿಮೆ ಮಾಡ್ಕೊಳ್ಬೋದು. ಸೊ ಇನ್ನು ಇಮ್ಯುನಿಟಿ ಬೂಸ್ಟಿಂಗ್ ಬಂದರೆ ಯಾವ ರೀತಿ ನಾವು ಇಮ್ಯುನಿಟಿಯನ್ನು ಬೂಸ್ಟ್ ಮಾಡ್ಕೊಳ್ಬೋದು ಅಂತ. ಸೊ ನಾವು ಹೆಚ್ಚು ಹೆಚ್ಚು ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಇರುವಂತಹ ಹಣ್ಣು ತರಕಾರಿಗಳನ್ನು ನಾವು ತಗೊಳ್ಬೇಕಾಗುತ್ತೆ. ಹೆಚ್ಚಾಗಿ ವಿಟಮಿನ್ ಸಿ ಉಳ್ಳಂತಹ ಹಣ್ಣುಗಳನ್ನು ತಗೊಳ್ಬೇಕು. ಮತ್ತು ಮಿನರಲ್ಸ್ಗಳು, ಸೆಲಿನಿಯಂ, ಜಿಂಕ್ ಈ ರೀತಿ ಇರುವಂತಹ ಅಂಶಗಳನ್ನು ನಾವು ತಗೊಂಡಾಗ ನಮ್ಮ ರೋಗ ನಿರೋಧಕ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಸೊ ಇದಿಷ್ಟನ್ನೆಲ್ಲ ನಾವು ಯಾವ ರೂಪದಲ್ಲಿ ಮಾಡ್ಬೋದು. ಮತ್ತು ಇನ್ನು ಮಳೆಗಾಲದಲ್ಲಿ ಸ್ವಲ್ಪ ಶೀತದ ವಾತಾವರಣ ಇರುವಾಗ ಏನಾಗುತ್ತೆ, ದೇಹದಲ್ಲಿ ಮೆಟಬಾಲಿಸಮ್ ಕಮ್ಮಿ ಆಗ್ತಾ ಹೋಗುತ್ತೆ. ಸೊ ಜೀರ್ಣಕ್ರಿಯೆ ಸ್ಲಗ್ಗಿಶ್ ಆಗ್ತಾ ಹೋಗುತ್ತೆ. ಸೊ ಜೀರ್ಣಕ್ರಿಯೆಯನ್ನು ಹೆಚ್ಚು ಮಾಡಲು ನಮ್ಮ ದೇಹದ ಉಷ್ಣತೆಯನ್ನು ಸ್ವಲ್ಪ ಜಾಸ್ತಿ ಮಾಡಬೇಕಾಗುತ್ತೆ. ಸೊ ಇದಕ್ಕೆ ಕೂಡ ನಾವು ಹರ್ಬಲ್ ಟೀ ನಾನು ಮುಂಚೆ ಯಾವ ರೀತಿ ಹೇಳಿದೆ ಅದನ್ನು ನಾವು ಬಳಸೋದ್ರಿಂದ ಕೂಡ ದೇಹದ ಉಷ್ಣತೆಯನ್ನು ಹೆಚ್ಚು ಮಾಡ್ಕೊಳ್ಬೋದು. ಅದಲ್ಲದೆ ಸ್ವಲ್ಪ ಬಿಸಿಯಲ್ಲಿ ಕಾಫಿ ಟೀ ಅಭ್ಯಾಸವನ್ನು ಹೆಚ್ಚು ಹೆಚ್ಚು ಮಾಡ್ಕೊಳ್ತಾರೆ. ಸೊ ಕಾಫಿ ಬಂದು ದಿನಕ್ಕೆ ಎರಡರಿಂದ ಎರಡು ಕಪ್ಪು ಹೆಚ್ಚು ಕುಡಿಬೋದೇ ವಿನಃ ಎರಡರಿಂದ ಮೂರು ಕಪ್ಪು ಮಾತ್ರ ಕುಡಿಬೇಕು. ಅದಕ್ಕಿಂತ ಹೆಚ್ಚು ಕುಡಿದಾಗ ದೇಹದ ಮೇಲೆ ದುಷ್ಪರಿಣಾಮಗಳು ಜಾಸ್ತಿ. ಸೊ ಹಾಗಾಗಿ ಕಾಫಿ ಟೀಯ ಬದಲು ನಾವು ಸೂಪ್ಗಳನ್ನು ಬಳಸುವಂಥದ್ದು ಅಥವಾ ಹರ್ಬಲ್ ಟೀಗಳನ್ನು ಬಳಸುವಂಥದ್ದು ತುಂಬಾ ಮುಖ್ಯ ಆಗುತ್ತೆ. ಸೊ ಇದಲ್ಲದೆ ಇನ್ನು ಡ್ರೈ ಫ್ರೂಟ್ಸ್ಗಳನ್ನು ಕೂಡ ನಾವು ಬಳಸ್ಬೋದು. ಇದರಲ್ಲೂ ಕೂಡ ಉಷ್ಣತೆಯನ್ನು ಜಾಸ್ತಿ ಮಾಡುವ ಪ್ರಾಪರ್ಟಿ, ಅದಲ್ಲದೆ ಒಳ್ಳೆಯ ಕೊಬ್ಬಿನ ಅಂಶ ಇರೋದ್ರಿಂದ ನಮ್ಮ ದೇಹದಲ್ಲಿನ ಉಷ್ಣತೆಯನ್ನು ಕಾಪಾಡಲಿಕ್ಕೆ ಮತ್ತು ನ್ಯೂಟ್ರಿಷನ್ನ ಬ್ಯಾಲೆನ್ಸ್ ಮಾಡಲಿಕ್ಕೆ ಕೂಡ ಇದು ಸಹಾಯವನ್ನು ಮಾಡುತ್ತೆ. ಸೊ ಇದಲ್ಲದೆ ಇನ್ನು ಯಾವುದೆಲ್ಲ ಆಹಾರವನ್ನು ನಾವು ತಿನ್ನಬಾರ್ದು, ಯಾವುದೆಲ್ಲ ಹವ್ಯಾಸ ಆಹಾರದ ಹವ್ಯಾಸಗಳನ್ನು ಇಟ್ಕೊಳ್ಬಾರ್ದು ಅನ್ನೋದಾದರೆ ಹೆಚ್ಚು ಹೆಚ್ಚು ಕಫ ಉತ್ಪಾದನೆ ಮಾಡುವಂತಹ ಆಹಾರಗಳು. ಇದರಲ್ಲಿ ಬಾಳೆಹಣ್ಣು ಬಾಳೆಹಣ್ಣು ಅದರಲ್ಲೂ ಪಚ್ಚ ಬಾಳೆ ಅಂತ ಏನು ಕರಿತೀವಿ ಇದನ್ನು ಸೇವನೆ ಮಾಡಬಾರ್ದು. ಪುಟ್ಟ ಬಾಳೆಯನ್ನು ದಿನಕ್ಕೆ ಒಂದರ ಒಂದರಿಂದ ಎರಡು ಹಣ್ಣನ್ನು ತಿನ್ನಿ, ಅಥವಾ ಮಜ್ಜಿಗೆ ಅಥವಾ ಮೊಸರು, ಮಜ್ಜಿಗೆ ಅಥವಾ ಮೊಸರಿನಿಂದ ಕೂಡ ಕಫದ ಉತ್ಪಾದನೆ ಜಾಸ್ತಿ ಆಗುತ್ತೆ. ಸೊ ಹೀ ಹಾಗಾಗಿ ಮೊಸರನ್ನು ಮತ್ತು ಮಜ್ಜಿಗೆಯನ್ನು ನಾವು ಆದಷ್ಟು ಮಳೆಗಾಲದಲ್ಲಿ ತಿನ್ನಬಾರ್ದು ಅಂತ ಹೇಳ್ತೀವಿ. ಸೊ ಇನ್ನು ಹಾಲು, ಹಾಲಿನಲ್ಲೂ ಕಫದ ಉತ್ಪಾದನೆ ಆಗೋದ್ರಿಂದ ಹಾಲಿನ ಜೊತೆ ಅರಿಶಿಣ ಪುಡಿಯನ್ನು ಬೆರೆಸಿ ಕುಡಿಲಿಕ್ಕೆ ಹೇಳ್ತೀವಿ. ಯಾಕಂದರೆ ಅರಿಶಿಣ ಪುಡಿಯಲ್ಲಿ ರೋಗ ನಿರೋಧಕ ಶಕ್ತಿ ಮತ್ತು ಉಷ್ಣತೆಯ ಒಂದು ಗುಣ ಇರೋದ್ರಿಂದ ಹಾಲಿನ ಹಾಲಿನಿಂದ ಕಫ ಉತ್ಪಾದನೆ ಆಗೋದನ್ನ ತಡೆಗಟ್ಟುತ್ತೆ. ಸೊ ಹಾಗಾಗಿ ಹಾಲಿನೊಂದಿಗೆ ಅರಿಶಿಣ ಪುಡಿಯನ್ನು ಹಾಕಿ ಇದು ಮಾಡುವಂಥದ್ದು. ಇನ್ನು ಮತ್ತು ಜ್ಯೂಸ್ಗಳನ್ನು ಮತ್ತು ಕೂಲ್ ಡ್ರಿಂಕ್ಸ್ಗಳನ್ನು ಆದಷ್ಟು ಅವಾಯ್ಡ್ ಮಾಡಿ. ಯಾಕೆ ಯಾಕೆ ಅಂತಂದರೆ ಕೂಲ್ ಡ್ರಿಂಕ್ಸ್ಗಳಲ್ಲಿ ಹೆಚ್ಚು ಸಕ್ಕರೆ ಅಂಶಗಳನ್ನು ಹೊಂದಿರೋದ್ರಿಂದ ನಮ್ಮ ಇನ್ಫೆಕ್ಷನ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಅದರಲ್ಲಿ ಸಕ್ಕರೆ ಅಂಶ ಇನ್ಫೆಕ್ಷನ್ನ ಜಾಸ್ತಿ ಮಾಡುತ್ತೆ, ಊತವನ್ನು ಜಾಸ್ತಿ ಮಾಡುತ್ತೆ. ಸೊ ಹಾಗಾಗಿ ಈ ಕೂಲ್ ಡ್ರಿಂಕ್ಸ್ಗಳನ್ನು ಕೂಡ ಕಮ್ಮಿ ಮಾಡಬೇಕಾಗತ್ತೆ. ಇನ್ನು ಸಾಮಾನ್ಯವಾಗಿ ಮಳೆಗಾಲದಲ್ಲಿ ನೋವಿನ ಒಂದು ಇದು ಕೂಡ ಜಾಸ್ತಿ ಆಗುತ್ತೆ. ಕೆಲವ್ರಿಗೆ ದೀರ್ಘಕಾಲದ ನೋವುಗಳಿರುತ್ತೆ, ಅದು ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಜಾಸ್ತಿ ಆಗುತ್ತೆ. ಸೊ ಇದನ್ನು ನಾವು ಕಮ್ಮಿ ಮಾಡಲಿಕ್ಕೋಸ್ಕರ ಹೆಚ್ಚು ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ಹೆಚ್ಚು ಕ್ಯಾಲ್ಶಿಯಂ, ಹೆಚ್ಚು ಒಳ್ಳೆಯ ಕೊಬ್ಬಿನ ಅಂಶ ಉಳ್ಳಂಥ ಆಹಾರ ಸೇವನೆಯನ್ನು ಮಾಡೋದ್ರಿಂದ ಮಳೆಗಾಲದಲ್ಲಿ ಬರುವಂತಹ ಅಥವಾ ಬರದೇ ಇರೋ ರೀತಿ ತಡೆಗಟ್ಟಲು ನಾವು ಈ ರೀತಿ ಆಹಾರ ಕ್ರಮವನ್ನು ನಾವು ವಹಿಸಿದ್ರೆ ತುಂಬಾ ಒಳ್ಳೆಯದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.